ಉಪಯೋಗ ಯಾರು ಈಗ ಜಂಗ್ ಹಿಡಿತಾ ಇದ್ದವು ಕುಂದಗೋಳ ತಾಲೂಕಿನ ಸಂಶಿ ಗ್ರಾಮದಲ್ಲಿ ಒಟ್ಟು ಮೂರು ಶುದ್ಧ ಕುಡಿಯುವ ನೀರಿನ ಘಟಕಗಳ ಪೈಕಿ ಒಂದು ಪಾಳು ಬಿದ್ದು ವರ್ಷಗಳೇ ಕಳೆದಿದೆ ಒಂದೆಡೆ ಬರಗಾಲದ ಭೀತಿಯಿಂದ ಜನಸಾಮಾನ್ಯರು ತತ್ತರಿಸಿದ್ದಾರೆ ಬೇಸಿಗೆ ಪ್ರಾರಂಭವಾಗುತ್ತಿದ್ದು ಮುಂದಿನ ದಿನಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ತಲೆದೋರುತ್ತದೆ ಗ್ರಾಮ ಪಂಚಾಯತ್ ಈಗ ಸುಮಾರು ಐದು ವರ್ಷದಿಂದ ಆಯ್ತು ಶಿವಳ್ಳ ಫೀಲ್ ಇದ್ದಾಗ ಎಲ್ಲ ಫಿಲ್ಟರ್ ನೀರು ಬರ್ತಾ ಇತ್ತು ನಮ್ಮ ಓಣಿಗೆ ಇವಾಗ ನೀರು ಬರ್ತಾ ಇಲ್ಲ ಇವಾಗ ಸುಮಾರು ನಾಲ್ಕು ವರ್ಷ ಆಯ್ತು ಹೌದಾ ಈ ನೀರು ಕಲೆಕ್ಷನ್ ಈ ನೀರು ಕಲೆಕ್ಷನ್ ತೊಗೊಂಡು ಬೇರೆ ಕಲೆಕ್ಷನ್ ಬಿಟ್ರು ಇಲ್ಲೇ ನೀರು ಬರ್ತಾ ಇಲ್ಲ ಅದಕ್ಕೇನು ಸಮಸ್ಯೆ ಬಗೆ ಇಲ್ಲಿ ನಮ್ಗೆ ಎಷ್ಟು ಅನುಕೂಲ ಇತ್ತು ಗೊತ್ತಾ ನಾವು ನೀರಿಗೆ ಹೋಗ್ಬೇಕು ಅಲ್ಲೇ ಬಸ್ ಸ್ಟ್ಯಾಂಡ್ ಹತ್ರ ಹೋಗ್ಬೇಕು ಇಲ್ಲಾಂದ್ರೆ ಅಗಸಿಗೆ ಹೋಗ್ಬೇಕು ನಮ್ಗೆ ಎಷ್ಟು ಕಷ್ಟ ಆಯ್ತು ಇಲ್ಲಿ ಈ ಫಿಲ್ಟರ್ ನೀರು ಮಾಡಿದ್ರು ಎದಕ್ಕೆ ಉಪಯೋಗ ಸಾರ್ವಜನಿಕರು ಹೋದಲ್ಲಿದೆ ಹಾಂ ಸಾರ್ವಜನಿಕ ಮಾಡಕ್ಕೆ ಬೇಡ ಮತ್ತು ಯಾರು ಸಾರ್ವಜನಿಕ ಯಾರಿಗೆ ಒಳ್ಳೇದು ಮಾಡ್ರಿ ಇವರು ಹಾಂ ಅಲ್ಲಿ ಹೋಗ್ಬೇಕು ನಾವು ಅಗಸಿಗೆ ಹೋಗ್ಬೇಕು ವಾಪಸ್ ಇಲ್ಲ ಅಂದ್ರೆ ಕ್ವಾಟಿ ಬೇದ ಹೋಗ್ಬೇಕು ಮತ್ತು ಇಲ್ಲಿ ನಮ್ಮ ಓಣ ನಮ್ಗೆ ನೀರು ಫಿಲ್ಟರ್ ನೀರು ಹಾಂ ಇಲ್ಲಿ ಏನು ಸವಲತ್ತು ಇಲ್ಲ ಒಂದು ಕ್ಲೀನ್ ಇಲ್ಲ ಒಂದು ಕ್ಲೀನ್ ಇಲ್ಲ ಏನು ಸ್ವಚ್ಛತೆ ಇಲ್ಲ ಇರಲಿ ಆದರೆ ಸ್ಟಾರ್ಟಿಂಗ್ ಶಿವರ್ ಸಾಹೇಬ್ರ ಇದ್ದಾಗ ಮಾಡಿದ್ರು ಅದನ್ನ ದುರೂಪ ತಗೊಂಡ್ರು ಅದನ್ನ ಯಾಕೆ ಬಂದ್ ಮಾಡಿದ್ರಿ ಫಿಲ್ಟ್ರ್ ನೀರು ಹಾಂ ಯಾಕಂದ್ರೆ ಎಲ್ಲರೂ ಓಣ್ಯಾ ನೀರು ಕುಡಿದಿಲ್ಲ ಅಲ್ಲಿ ನಾವು ನೀರು ಕುಡಿಯುವಲ್ಲ ಅರಮನೆ ನೀರು ಕೆರೆ ನೀರು ಕುಡಿಯಬೇಕಾ ಹಾಂ ಇವರೆಲ್ಲ ಫಿಲ್ಟ್ರ್ ನೀರು ಕುಡಿ ನಾವು ಹರಮನೆ ಕೆಲ ನೀರು ಕುಡಿಯುವ ಶಿವ ಎಮ್ ಎಲ್ ಎದ್ದಾಗ ಇದಾಗಿತ್ತಿಲ್ಲ ಹಾಂ ಇದು ಸ್ಟಾರ್ಟ್ ಮಾಡಕ್ ನೀವು ಇದನ್ನ ಯಾಕೆ ಬಂದ್ ಮಾಡಿದ್ರಿ ನೀವು ಹಾಂ ಇದನ್ನ ಯಾಕೆ ಬಂದ್ ಮಾಡಿದಿರಿ ಮತ್ತೆ ನಾವು ಅಲ್ಲಿ ಹೋಗ್ಬೇಕಾ ನೀರು ಹೋಗ್ಬೇಕು ಇಲ್ಲ ಇಲ್ಲಾಂದ್ರೆ ಕ್ವಾಟ್ರಿ ಬೈದರ್ಗೆ ಹೋಗ್ಬೇಕು ನೀರು ತರಾಕೆ ಮತ್ತೆ ಇಲ್ಲಿ ನಮ್ದು ಏನ ಸಮಸ್ಯೆ ನಮ್ಮ ಹೊರಕೆರೆ ಓಣಿ ಇಲ್ಲೇ ನಮ್ಮ ಎತ್ಕೊಂಡ್ರೆ ನಮ್ಗೆ ನೀರು ಕೊಡಲಿಲ್ಲ ಅಂದ್ರೆ ಮತ್ತೆ ಮುಂದೆ ಹೆಂಗೆ ಸ್ವಚ್ಛ ನೀರು ಕೊಟ್ರೆ ಸಾಕು ನಮ್ ಕುಡಿಯಾಕ ಅದು ಇಲ್ಲ ನೀರು ಇಲ್ಲ ಬರೀ ಎಲ್ಲ ಕಲೀಜ್ ಹರ್ಬ ನೀರು ಕಳ್ಸು ಮಿಕ್ಸ್ ಎಲ್ಲ ಮಿಕ್ಸ್ ಎರಡು ಸಾವಿರದ ಹದಿಮೂರು ಹದಿನಾಲ್ಕನೇ ಸಾಲಿನಲ್ಲಿ ಸಿ ಎಸ್ ಶಿವಳ್ಳಿಯವರ ಅವಧಿಯಲ್ಲಿ ಸ್ಥಳೀಯ ಪ್ರದೇಶಾಭಿವೃದ್ಧಿ ಯೋಜನೆಯಡಿ ಸಂಶಿ ಗ್ರಾಮದ ನಾಲ್ಕನೆಯ ವಾರ್ಡ್ಗೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಗ್ರಾಮೀಣ ಭಾಗದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಪ್ರಾರಂಭ ಮಾಡಿದ್ದು ಗ್ರಾಮದ ಸಾರ್ವಜನಿಕರಿಗೆ ಉಪಯೋಗಕ್ಕೆ ಇಲ್ಲದಂತಾಗಿದೆ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಇತ್ತ ಕಡೆ ಗಮನ ಹರಿಸದೆ ಬೇಜವಾಬ್ದಾರಿತನ ತೋರುತ್ತಿದ್ದಾರೆ ಎಂದು ಗ್ರಾಮಸ್ಥರು ಆಕ್ರೋಶವನ್ನ ಹೊರ ಹಾಕಿದ್ದಾರೆ ಒಳಗ ಮಿಷಿನರಿ ಕೆಡೋದ್ರೊಳಗ ಮೊದ್ಲು ಪಂಚಾಯತಿಯರ್ ಬಂದು ಅದನ್ನ ಏನ್ ಅನ್ನೋದು ಸ್ವಲ್ಪ ಸರಿ ಮಾಡಬೇಕು ಸರ್ ಯಾಕಂದ್ರೆ ಒಳಗೆಲ್ಲ ಈಗ ಮಿಷಿನರಿ ಜಂಗ್ ಹಿಡಿತಾ ಇದ್ದು ಅದಕ್ಕೆ ಈಗ ಏನೋ ಅದು ಏನೋ ಹಾಳಾಗೋದ್ರೊಳಗ ಒಂದು ಸ್ವಲ್ಪ ಬಂದು ನಮ್ಗೆ ಇಲ್ಲಿ ಬಂದು ಪಂಜಿಸಿ ಬಿಟ್ರೆ ಬಾ ಒಳ್ಳಾಕೈತ್ರಿ ಅವ್ರಿಗೆ ಇದನ್ನ ಮನವಿ ಮಾಡಿ ಕೇಳ್ಕೊಂತೀವಿ ನಾವು ಪಂಚಾಯತ್ ಏನೈತೆ ಸ್ವಲ್ಪ ಸರಿ ಇದು ಇನ್ನು ಶುದ್ಧ ಕುಡಿಯುವ ನೀರಿನ ಘಟಕ ಬಂದಾಗಿ ವರ್ಷಗಳೇ ಕಳೆದಿವೆ ವಾರಕ್ಕೆ ಒಂದು ದಿನ ಮಾತ್ರ ನೀರು ಪೂರೈಕೆಯಾಗುತ್ತಿದೆ ಕೆಲವೊಂದು ಬಾರಿ ತಾಂತ್ರಿಕ ಸಮಸ್ಯೆಯಿಂದ ಎರಡು ವಾರಗಳವರೆಗೆ ನೀರು ಬರೋದೇ ಇಲ್ಲ ಅಂತಹ ಸಂದರ್ಭದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಅನುಕೂಲವಾಗುತ್ತಿತ್ತು ಎಂದು ಸಾರ್ವಜನಿಕರು ನಮ್ಮ ಮಾಧ್ಯಮದ ಮೂಲಕ ತಿಳಿಸಿದ್ದಾರೆ ಮಂಜುನಾಥ ಶಿವಕನ್ ಅವರು ಚಿರಾಯಿ ಕನ್ನಡ ಟಿವಿಡಿನಲ್ಲಿ ಇರ್ತಕ್ಕಂಥ ಶುದ್ಧ ಕುಡಿಯುವ ನೀರಿನ ಘಟಕದಲ್ಲಿ ಎಲ್ಲ ಅದು ಮಷಿನರಿಗಳು ಮುರಿದು ಎಲ್ಲ ಜಂಗ ಎತ್ತ ಹೋಗ್ತಾ ಇದಾವೆ ನಾಲ್ಕು ವರ್ಷಗಳಾದ್ರೂ ಕೂಡ ಈ ಕಡೆ ಪಂಚಾಯತಿವರು ಕಣ್ಣೆತ್ತಿ ನೋಡ್ತಾ ಇಲ್ಲ ಇಲ್ಲಿನ ಸಾರ್ವಜನಿಕರು ಹಲವಾರು ಬಾರಿ ಪಂಚಾಯತಿವರಿಗೆ ಮನವಿ ಮಾಡ್ಕೊಂಡ್ರು ಅದರ ಬರಿ ಈಗ ಬರಗಾಲ ಅದರ ಬೇಸಿಗೆ ಕಾಲದಲ್ಲಿ ನೀರು ನೀರು ಸಿಗ್ತಾ ಇಲ್ಲ ವಾರಕ್ಕೊಂದ್ಸರ್ತಿ ನೀರು ಬಿಡ್ತಾರ ಅದರಲ್ಲಿ ಮತ್ತೆ ಈಗ ಬೋರ್ವೆಲ್ ರಿಪೇರ್ ಮಾಡೋಂಥ ಪಂಚಾಯತ್ ಒಳಗೆ ಟೆಕ್ನಿಷಿಯನ್ ಇಲ್ಲ ಬೋರ್ವೆಲ್ ರಿಪೇರಿ ಒಂದು ಬೋರ್ ಕೆಡ್ತಂದ್ರೆ ಹತ್ತು ದಿವಸ ಹದಿನೈದು ದಿವಸವರೆಗೆ ನೀರು ಬಿಡೋದು ಮುಂದೆ ಬಿಡ್ತಾರೆ ಇಲ್ಲಿ ಶುದ್ಧವಾದಂಥ ಕುಡಿಯುವ ನೀರನ್ನ ಅವಶ್ಯಕತೆ ಬೇಕಂತಂದ್ರೆ ಬೇರೆ ಇಲ್ಲಿ ಪ್ರೈವೇಟ್ ಒಂದು ಶುದ್ಧ ಕುಡಿಯುವ ನೀರಿನ ಘಟಕ ಇದೆ ಅಲ್ಲಿ ಹೋಗ್ತಾರೆ ಆಮೇಲೆ ಪಂಚಾಯಿತಿಯವರು ಸರಿಯಾಗಿ ಮಾಡ್ತಾ ಇಲ್ಲ ಇಲ್ಲಿ ಪಂಚಾಯತಿ ಮೂರು ಅದಾವೆ ಮೂರರಲ್ಲಿ ಎರಡು ಸ್ಟಾರ್ಟ್ ಅದಾವೆ ಒಂದು ಇದು ಬಂದಾಗಿ ನಾಲ್ಕು ವರ್ಷ ಹಸ್ರ ಅದು ಇನ್ನೆರಡರಲ್ಲಿ ಕೂಡ ನೀರು ಶುದ್ಧವಾಗಿ ಬರ್ತಾ ಇಲ್ಲ ಅಲ್ಲಿ ಬರಲಾರ್ದಕ್ಕೆ ಪ್ರೈವೇಟದಲ್ಲಿ ಒಬ್ಬ ಶುದ್ಧವಾದ ಕುಡಿಯುವ ನೀರು ಕಲ್ಪಿಸಿಕೊಟ್ಟಿಂದ ಎಲ್ಲರೂ ಪ್ರತಿಯೊಬ್ಬರು ಅಲ್ಲಿ ಹೋಗ್ತಾರೆ ಅವರು ಟ್ವೆಂಟಿ ಫೋರ್ ಇಂಟು ಸೆವೆನ್ ಮಾಡಿದ್ದಾರೆ ಇನ್ವರ್ಟ್ರೇಟ್ ಅವರೆಲ್ಲ ಕಂಟಿನ್ಯೂ ನೀರು ಕೊಡ್ತಾ ಇದ್ದಾರೆ ಎಲ್ಲ ಸಾರ್ವಜನಿಕರು ಅಲ್ಲಿ ಹೋಗ್ತಾರೆ ಪಂಚಾಯತ್ರಿಗೆ ಏನಾಗೈತೆ ರೀ ಗೌರ್ಮೆಂಟಿಂದ ಅನುದಾನ ತೊಗೊತಾರೆ ಎಲ್ಲ ಅದು ಮಾಡ್ತಾರೆ ಖರ್ಚು ಹಾಕ್ತಾರೆ ಎಲ್ಲ ರಿಪೇರಿ ದುರಸ್ತಿ ಅಂತಂದು ಎಲ್ಲ ಬಿಲ್ ತೆಗಿತಾರ ಎಲ್ಲ ಬೋಗಸ್ ಮಾಡ್ತಾರೆ ಇಲ್ಲಿ ನೋಡ್ರಿ ಈ ಥರ ಬಂದ ಕೆಡವಿ ಅದನ್ನು ಬೋಗಸ್ ಬಿಲ್ ತೆಗಿತಾರ ಆಮೇಲೆ ಶುದ್ಧ ಕುಡಿಯುವ ನೀರು ಅಂತ ಕ್ರಿ ಒಟ್ಟ ಮೇಂಟೆನೆನ್ಸ್ ಸರಿಯಾಗಿ ಮಾಡಂಗಿಲ್ಲ